ಶಿಡ್ಲಘಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು, ಬದುಕಿಗೆ ಬೆಳಕು ತಂದ ಕಾರ್ಯಕ್ರಮ. ಶಿಡ್ಲಘಟ್ಟ ಜ್ಞಾನಜೋತಿ ಐಟಿಐ ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ನ್ಯಾಯಾಲಯ ಹಾಗೂ ಸರ್ಕಾರ ಇಲಾಖೆಗಳ ಸಹಯೋಗದೊಂದಿಗೆ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ ಆಯೋಜಿಸಲಾಯಿತು. ವಿದ್ಯಾರ್ಥಿಗಳಲ್ಲಿ ಕಾನೂನು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ವಿಶೇಷ ಮಹತ್ವ ಪಡೆದಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಕೀಲರಾದ ರಾಮಕೃಷ್ಣ ಅವರು, ವಿದ್ಯಾರ್ಥಿಗಳು ಕಾನೂನು ಅರಿತು ಬೆಳೆಯುವಾಗ ಸಮಾಜದಲ್ಲಿ ಬದಲಾವಣೆಗೆ ಕಾರಣರಾಗುತ್ತಾರೆ. ಪೋಕ್ಸೋ ಕಾಯ್ದೆ, ಮೋಟಾರ್ ವಾಹನ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಹಾಗೂ ಇತರ ಕಾನೂನುಗಳ ಕುರಿತು ತಿಳಿದಿರಬೇಕು. ಪೋಷಕರಿಗೆ ಈ ವಿಷಯವನ್ನು ತಿಳಿಸಿ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ಜವಾಬ್ದಾರಿ ಮಕ್ಕಳದಾಗಿದೆ ಎಂದು ಹೇಳಿದರು. ಇದೇ ವೇಳೆ ಅವರು ವಿದ್ಯಾರ್ಥಿಗಳಿಗೆ ಸಂದೇಶ ನೀಡುತ್ತಾ, ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡಿದಷ್ಟು ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ, ಕಣ್ಣುಗಳ ಆರೋಗ್ಯ ಕಾಪಾಡಿಕೊಳ್ಳಬಹುದು, ಅನಗತ್ಯ ಬಳಕೆ ಜೀವನದ ಮೌಲ್ಯಗಳನ್ನು ಹಾಳು ಮಾಡಬಾರದು ಎಂದು ಮನದಟ್ಟಾಗುವಂತೆ ತಿಳಿಸಿದರು. ಪಿಎಸ್ಐ ವೇಣುಗೋಪಾಲ್ ಅವರು ಮೋಟಾರ್ ವಾಹನ ಕಾಯ್ದೆಯ ನಿಯಮಗಳ, ಅಪರಾಧ ಕೃತ್ಯಗಳ ಪರಿಣಾಮಗಳು ಹಾಗೂ ಕಾನೂನು ಅರಿವು ಯುವಕರಿಗೆ ಏಕೆ ಅಗತ್ಯವು ಎಂಬುದನ್ನು ಉದಾಹರಣೆಗಳ ಮೂಲಕ ವಿವರಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಿನ್ಸಿಪಾಲ್ ಸುನೀತಾ, ವಕೀಲರಾದ ನಾಗೇಂದ್ರ ಬಾಬು, ರವಿಕುಮಾರ್, ನಂದಿನಿ ಹಾಗೂ ಐಟಿಐ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ಕಾನೂನು ಅರಿವು ಮೂಡಿಸುವುದರ ಜೊತೆಗೆ ಸಮಾಜದಲ್ಲಿ ಜವಾಬ್ದಾರಿ ಹೊಂದಿದ ನಾಗರಿಕರಾಗಿ ಬೆಳೆಯುವ ಬುನಾದಿಯನ್ನು ಹಾಕಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಜಾಗೃತಿ ಕಮಿಟಿ ಅಂತೇಳಿ ನಮ್ಮದೊಂದು ಕಮಿಟಿ ಮಾಡಿದೆ. ಆ ಕಮಿಟಿ ಮೇರೆಗೆ ಅದರಲ್ಲಿ ಇಲ್ಲಿ ಬಂದಿದ್ದಾರೆ ಇಲ್ಲಿ ಕಾನೂನು ವಿಷಯ. ಮೊದಲನೇದಾಗಿ ಇಲ್ಲಿ ಹೆಣ್ಣು ಮಕ್ಕಳಿಲ್ಲ, ಗಂಡು ಮಕ್ಕಳೇ ಐತೆ. ಹಾಗಾಗಿ ಮೋಟರ್ ವೆಹಿಕಲ್ ಆ್ಯಕ್ಟನ್ನು ನಿಮಗೆ ಹೇಳಬೇಕು. ಈಗ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ, ಅದನ್ನು ನಾನು ಮತ್ತೊಂದು ಸಾರಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೋಟರ್ ವೆಹಿಕಲ್ ಆ್ಯಕ್ಟ್ ಒಂದಿದೆ. ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಏನಪ್ಪ ವಿಶೇಷತೆ ಅಂದರೆ, ನೀವು ಇವಾಗ ನಿಮಗೆಲ್ಲ ಎಷ್ಟು ವಯಸ್ಸು? ಎಷ್ಟಪ್ಪ? 1 2 3 ಬರುತ್ತೆ ಎಲ್ರಿಗೂ? ಬರುತ್ತಾ? 1 2 3ನಲ್ಲಿ 13ರಿಂದ 19ವರೆಗೂ ಬರುತ್ತೆ. ಇದನ್ನೇನಂತೀರಿ? ಟೀನೇಜ್. ಈ ಟೀನೇಜ್ ಐತಲ್ಲ, ಇದು ಬಹಳ ಕೆಟ್ಟದ್ದು, ಬಹಳ ಡೇಂಜರ್ ಇದು ಹುಡುಗರಿಗೆ ಆಗಲಿ ಹುಡುಗಿರಿಗೆ ಆಗಲಿ. ಈ ಟೀನೇಜಲ್ಲಿ ಇದೇನಂದರೆ ನಮ್ಮ ಬುದ್ಧಿ ಇದೆಯಲ್ಲ, ಅದು ಒಂಥರ ಮಂಗ ಇದ್ದಂಗೆ, ಯಾವ ಕಡೆ ಬೇಕಾದರೂ ಎಳೆದು ಬಿಡ್ತದೆ. ಅದನ್ನು ಬೇರೆ ಕಡೆ ಡೈವರ್ಟ್ ಆಗ್ದಿರ ನೀವು ಈಗೇನು ನಿಮ್ಗೆ ಈ ಸಂಸ್ಥೆ ನಿಮ್ಗೇನು ಇವಾಗ ಫಿಟ್ಟರು ಎಲೆಕ್ಟ್ರಾನಿಕ್ಸ್ ಏನೋ ಏನು ಮಾಡ್ತಾ ಇದ್ರು? ಫಿಟ್ಟರು ಎಲೆಕ್ಟ್ರಾನಿಕ್ಸ್ ಇದು ಬಹಳ ಒಳ್ಳೆಯದು, ಸೆಲ್ಫ್ ಎಂಪ್ಲಾಯ್ ಇದ್ದಂಗಿದೆ ನಿಮಗೆ. ಇದನ್ನು ನೀವು ಕರೆಕ್ಟಾಗಿ ಏಜಲ್ಲಿ ಅವ್ರು ಕೊಟ್ಟಂಥ ಡೈರೆಕ್ಷನ್ ಮಾಡ್ಕೊಂಡೋದ್ರೆ ಫ್ಯೂಚರಲ್ಲಿ ಒಳ್ಳೆ ವ್ಯಕ್ತಿತ್ವ ಆಗ್ತೀರಿ, ನಿಮ್ಮ ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿ ಆಗ್ತೀರಿ. ಈಗ ನೀವು ಟೂ ವೀಲರ್ಸ್ ಎಲ್ಲ ಓಡಿಸ್ತೀರಲ್ಲ, ಅದಕ್ಕೆ ಸ್ಪೇರ್ ಪಾರ್ಟ್ಸ್ ಎಲ್ಲ ನೆಕ್ಸ್ಟ್ ಫ್ಯೂಚರಲ್ಲಿ ನೀವೇ ತಯಾರು ಮಾಡೋದು. ಈ ರೀತಿ ITI ಮಾಡಿರೋದೇ ತಯಾರು ಮಾಡೋಕ್ಕಾಗೋದು ಸಾಧ್ಯ, ನಾನು ಮಾಡೋಕ್ಕಾಗೋದಿಲ್ಲ, ನೀವೇ ಮಾಡಬೇಕಾಗುತ್ತೆ. ಯಾಕೆ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ಬರುತ್ತಂದರೆ, 18 ವರ್ಷದ ಒಳಗಡೆ ಹೆಣ್ಣು ಮಕ್ಕಳು, 21 ವರ್ಷದ ಒಳಗಡೆ ಗಂಡು ಮಕ್ಕಳು ಏನಿದ್ದಾರೆ, ಇದು ಮದುವೆ ಏಜ್ ಫಿಕ್ಸ್ ಮಾಡಿದ್ದಾರೆ. ಆಫ್ಟರ್ that ಇದರಲ್ಲಿ ನೀವು ಲೈಸೆನ್ಸ್ ತೊಗೊಬೇಕಾಗ್ತದೆ. ಈ ವಯಸ್ಸು ಏನಿದೆ ಇದರೊಳಗಡೆ ನೀವೇನು ಓಡ್ಸಕ್ಕೆ ಹೋದರೆ ಇವ್ರು ಕಾಯ್ಕೊಂಡಿರ್ತಾರೆ. ನಿಮ್ಗೆ ಲೈಸೆನ್ಸ್ ಇರೋದಿಲ್ಲ, ಪೊಲೀಸವ್ರ ಕೆಲಸ ಕಾಯ್ತಾ ಇರ್ತಾರೆ, ಅವ್ರು ರಕ್ಷಣೆ ಮಾಡ್ತಾನೆ, ರಕ್ಷಣೆ ಮಾಡಿದಾಗ ಒಂದು ಒಳಗಡೆ ನಾವು ಹೆಲ್ಮೆಟ್ ಇಲ್ದಿರ ಓಡಿಸಿದ್ರೆ ಫಸ್ಟ್ ಕ್ಲಾಸಾಗಿ 500 ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಯಾರಿಗೆ? ದೊಡ್ಡವರು, ನಿಮ್ಗಲ್ಲ. ನಿಮ್ಮನ್ನೇನು ಮಾಡಲ್ಲ, ಕರೆದು ಕುತ್ತರಿಸ್ತಾರೆ. ಆ ಆ್ಯಕ್ಟ್ ಅಂಡರ್ನಲ್ಲಿ ಇರೋದು ನಿಮ್ಮನ್ನು ಕರೆದು ಕುತ್ಸ್ಕೊಂತಾರೆ. ಪಾಪ ಇಲ್ಲಿ ನಿಮ್ಮ ಅಪ್ಪನ ಫೋನ್ ಹಾಕ್ತಾರೆ. ನಿಮ್ಮ ಅಪ್ಪ ಫೋನ್ ಹಾಕಿ ಏನು ಮಾಡ್ತಾರೆ? ಬಾಪ ನಿಮ್ ಸ್ವಲ್ಪ ಮಾತಾಡಬೇಕು, ಸ್ಟೇಷನ್ ಹತ್ರ ಬಾ, ನಿಮ್ಮ ಮಗ ಗಾಡಿ ಕೊಟ್ಟು ಕಳಿಸ್ತೀನಿ ಅಂತ. ಪೆನಾಲ್ಟಿ ಯಾರಿಂದ ಬೀಳೋದು? ನಿಮ್ಮಿಂದ ತಾನೇ. ಮಾತಾಡಬೇಕು, ಸೈಲೆಂಟ್ ಆಗಿದ್ರೆ ನನಗೇನು ಅರ್ಥ ಆಗ್ತಾ ಇಲ್ಲ ಅನ್ಸುತ್ತೆ ಅಲ್ವಾ? ಹಂಗಾಗ್ಬಾರ್ದು. ಆಮೇಲೆ ನೀವು ಗಾಡಿ ನಿಮ್ಮ ತಂದೆ ಓಡಿಸ್ತಾ ಇರ್ತಾರೆ. ಈ ಆ್ಯಕ್ಟ್ ಅಂಡರ್ನಲ್ಲಿ ಗಾಡಿಗೆ ನಿಮ್ಮ ಅಪ್ಪಗೆ DL ಇರಬೇಕು. ಎಷ್ಟು ಜನ ನಿಮ್ಮ ತಂದೆದನ್ನು ಕೇಳಿದ್ದೀರಿ ನೀವು DL ಇದೆ ಅಂತೇಳಿ? ಕೇಳಿದಿರಿ ಯಾರಾದರೂ? ಇನ್ಸೂರೆನ್ಸ್ ಇರ್ಬೇಕು ಗಾಡಿಗೆ, main first of all insurance ಇರಬೇಕು. ಇನ್ಸೂರೆನ್ಸ್ ಐತಾ ಅಂತ ಗಾಡಿ ಕೇಳಿದ್ದೀರಾ? ಗಾಡಿ ಸ್ವಲ್ಪ ಕೀಯಲ್ಲಿ ಇಕ್ಕಿದ್ರೆ ಸಾಕು, ಇಮಿಡಿಯೇಟ್ ತಕ್ಷಣ ಅದನ್ನ ಹಾಕೊಂಡು ಬಂದ್ಬಿಡ್ತೀವಿ. ಏನು ಕೇಳಲ್ಲ, ಅವ್ರಿಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ, ನೀವು ಹಾಕೊಂಡು ಬಂದ್ಬಿಡ್ತೀವಿ. ಬಸ್ ಸ್ಟ್ಯಾಂಡ್ಸ್ ಇವತ್ತೇ ಹೋಗಿ ನಿಮ್ಮ ತಂದೆಯರು ಕೇಳಿ, ಈ ಆ್ಯಕ್ಟರ್ನಲ್ಲಿ ಬಹಳ ಪನಿಷ್ಮೆಂಟ್ ಇದೆ. DL ಇಲ್ಲದ್ರೆ ಓಡಿಸ್ತಾ ಇದ್ರೆ ನಿಮ್ಗೆ 5,000 ರೂಪಾಯಿ ಪೆನಾಲ್ಟಿಯನ್ನು ನಿಮ್ಮ ಪೇರೆಂಟ್ಸ್, ನೀವು ಆ್ಯಕ್ಚುಲಿ ಓಡಿಸಂಗಿಲ್ಲ, ಅವ್ರಿಗೆ ಹಾಕ್ತಾರೆ ಓಡಿಸ್. ಹೆಲ್ಮೆಟ್ ಇಲ್ಲದ್ರೆ ಓಡಿಸಿದ್ರೆ 500 ರೂಪಾಯಿನ ಪೆನಾಲ್ಟಿ ಹಾಕ್ತಾರೆ. ಇವ್ರು ಅದೇ ಕೆಲಸ ಕಾಯ್ತಾ ಇರ್ತಾರೆ, ಯಾರೇನು ಮಾಡೋಕ್ಕಾಗೋದಿಲ್ಲ. ಇದರಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಏನು ಕುಡಿದು ಬಿಟ್ಟು ಗಾಡಿ ಓಡಿಸ್ತಾರಲ್ಲ, ಕುಡಿದು ಬಿಟ್ಟು ಗಾಡಿ ಓಡಿಸ್ತಾರೆ. ಇದರಲ್ಲಿ ಒಂದು ಸಾರಿ ಕುಡಿದು ಬಿಟ್ಟು ಗಾಡಿ ಓಡಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅದನ್ನ ಈ ಪೊಲೀಸರು ಏನನ್ನ ಇಟ್ಕೊಂಡಿದ್ದಾರೆ ಅಂದ್ರೆ,
ಅದಿನ್ನೂ ಇವ್ರಿಗೆ ಬಂದಿಲ್ಲ ಬಿಡಿ.
ಅಲ್ಲ, ನಿಮ್ಮ ಪೇರೆಂಟ್ಸ್ಗೆ ಹೇಳಿ 10,000 ರೂಪಾಯಿ ಪೆನಾಲ್ಟಿ ಹಾಕ್ತಾರೆ.
ಬೇರೆ.
ಫಸ್ಟ್ ಪೆನಾಲ್ಟಿ ಗಾಡಿ ಸೀಸ್ ಮಾಡಿ 10,000 ರೂಪಾಯಿನ ಹಾಕ್ತಾರೆ ನಿಮ್ಮ ಪೇರೆಂಟ್ಸ್ಗೆ. ಎರಡನೇ ಟೈಮ್ ಬಂದೈತಂದ್ರೆ ಸಿಂಪಲ್, ಎತ್ಕೊಂಡೋಗಿ ಜೈಲಕ್ಕೆ ಹಾಕ್ತಾರೆ, 15,000 ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಮೊದಲನೇ ಸಾರಿಗೆ 6 ತಿಂಗಳು ಜೈಲು ಶಿಕ್ಷೆ ಐತೆ, ಅದು ಫೈನ್ ಕಟ್ಬಿಟ್ಟು ಬಿಡ್ಸ್ಕೊಂಡ್ಬಂದ್ಬಿಡ್ತಾರೆ ಅಲ್ವಾ? ಇದನ್ನ ನಿಮ್ಮ ಪೇರೆಂಟ್ಸ್ಗೆ ಹೇಳ್ಬೇಕು. ನೀವು ಗಾಡಿ ಓಡಿಸ್ಕೊಂಡು ಬಂದರೆ ಏನಾಗುತ್ತೆ ಅಂತ ಒಂದು ಎಕ್ಸಾಂಪಲ್ ಏನು, ನೀವು ಗಾಡಿ ಓಡಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಿಮಗೆ ಹೇಳಿದ್ನಲ್ಲ, ಆ ಮೈಂಡ್ ಕರೆಕ್ಟಾಗಿರಲ್ಲ ನಿಮ್ಗೆ. ನಿಮ್ಮ ಜೊತೆ ಯಾರೋ ಒಬ್ಬನು ಬರ್ತಾನೆ ಹಿಂಗೆ, ಅವನೇನೋ ನೀವು ನೋಡ್ಬಿಟ್ಟು ಗಾಡಿ ಓಡಿಸಿದ್ರೆ ನೀವು ಅವನು ಓವರ್ಟೇಕ್ ಮಾಡಬೇಕು ಅಂತ ಮಾಡಿದಂಥ ಸಂದರ್ಭದಲ್ಲಿ ಹಂಗೇನೋ ನಡೀತಾ ಇದ್ರೆ ಅವರಿಗೆ ನಾನ್ ಬೇಲೆಬಲ್ ವಾರೆಂಟ್ ಇಶ್ಯೂ ಆಗುತ್ತೆ. ಅವರಿಗೆ ಕನಿಷ್ಠ ಪಕ್ಷ ಈ ಕಾಯ್ದೆಯಲ್ಲಿ 20 ವರ್ಷ ಜೈಲು ಶಿಕ್ಷೆ ಆಗೋ ಸಂಭವ ಇದೆ. ಎಷ್ಟಿದೆ? ಗಂಡು ಮಕ್ಕಳು ಜಾಸ್ತಿ ಯೋಚನೆ ಮಾಡಬೇಕಿದು ಎಲ್ರಿಗೂ ಅನ್ವಯಿಸುತ್ತೆ. 21, 18 ಎಲ್ರಿಗೂ ಅನ್ವಯಿಸುತ್ತೆ. ಎತ್ತು ಒಳಗಡೆ ಹಾಕ್ತಾರೆ. 18 ವರ್ಷ, 16ರಿಂದ 18 ವರ್ಷ, ಈ 2 ವರ್ಷದಲ್ಲಿ ಯಾವುದಾದ್ರೂ ಆ ರೀತಿ ಏನಾದರೂ ಘಟನೆ ನಡೆದೈತಂದ್ರೆ, ಯಾರಾದರೂ ಹೆಣ್ಮಕ್ಳ ಮೇಲೆ ಆ ಥರ ಲೈಂಗಿಕ ದೌರ್ಜನ್ಯ ಮಾಡೋದಾಗ್ಲಿ, ಆ ಕ್ರಿಯೆಯನ್ನು ನಡೆಸೋಂಥದ್ದು, ಅವರಿಗೆ ಪ್ರೋತ್ಸಾಹ ಇದು ಮಾಡೋಂಥದ್ದು, ಕಿರುಕುಳ ಕೊಡೋಂಥದ್ದು, ಇದೆಲ್ಲ ಮಾಡೋದಂದ್ರೆ 10 ವರ್ಷ ಪನಿಷ್ಮೆಂಟ್ ಇರ್ತದೆ. ನೀವು ಹೋಗಿ ರಾಗಿಂಗ್ ಮಾಡಿದ್ರೆ ಅದಕ್ಕೂ ಪನಿಷ್ಮೆಂಟ್ ಇರ್ತದೆ. ಸುಮ್ಮನೆ ನೋಡಿದ್ರೆ ಅಂತಲ್ಲ, ಅದಕ್ಕೂ ಪನಿಷ್ಮೆಂಟ್ ಇರ್ತದೆ ಭದ್ರ.
ಈ ಏನು 18 ವರ್ಷದ ಒಳಗಡೆ ಇರೋಂಥ ಹೆಣ್ಣು ಮಕ್ಕಳನ್ನ ವಯೋವೃದ್ಧರಾಗಲಿ ಅಥವಾ ವಯಸ್ಕರ ಅವರೇನಾದ್ರು ಮದುವೆ ಆದ ಸಮೇತ ಇದು ಕಾನೂನು ಬಾಹಿರ. ಇಂಥ ಪನಿಷ್ಮೆಂಟ್ಗಳು ಇದರಲ್ಲಿ ಈ ಆ್ಯಕ್ಟಲ್ಲಿ ಇದೆ. ಒಂದು ವೇಳೆ ಆ ರೀತಿ ಸೆಕ್ಸುವಲ್ ಅಸಾಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ಆ ಘಟನೆಗೆ ಆಧಾರದ ಮೇಲೆ ಅವರಿಗೆ ಮರಣದಂಡನೆ ಸಮೇತ ವಿಧಿಸುವಂಥ ಸಂಭವ ಇದೆ.
ಅರಿವನ್ನ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಬ್ಬರಿಗೂ ಮನದಟ್ಟಾಗಲಿ, ತಮ್ಮ ಮುಖಾಂತರ ತಮ್ಮ ಮನೆಯವ್ರಿಗೆ, ತಮ್ಮ ಕುಟುಂಬದವ್ರಿಗೆ ಪ್ರತಿಯೊಂದು ಈ ವಿಚಾರದ ಬಗ್ಗೆ ತಾವು ಇಲ್ಲಿ ತಿಳ್ಕೊಂಡು ತಾವು ತಮ್ಮ ಮನೆಗಳಲ್ಲಿ, ತಮ್ಮ ಊರುಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ತಮ್ಮ ಅರಿವನ್ನು ಮೂಡಿಸ್ಬೇಕು. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರದ ಬಗ್ಗೆ, ಕಾನೂನು ಬಗ್ಗೆ ಪ್ರತಿಯೊಬ್ಬರಿಗೂ ಮೆಸೇಜ್ ಹೋಗೋ ಥರ ಎಲ್ರಿಗೂ ಈ ವಿಚಾರದ ಬಗ್ಗೆ ತಿಳಿಸ್ಬೇಕು. ನಿಮ್ಮಿಂದ ಇನ್ನೊಬ್ರು ರೀಚ್ ಆಗಬೇಕು. ನೀವು ಬರೀ ಇಲ್ಲಿ ಕೇಳ್ಬಿಟ್ಟು ಈಗ ನಾಲ್ಕು ಗೋಡೆ ಬಗ್ಗೆ ಕೇಳಿದೀವಿ, ಇಲ್ಲಿಂದ ಇಲ್ಲೇ ಬಿಟ್ಟು ಹೋಗೋದಲ್ಲ. ಮತ್ತೆ ಇಲ್ಲಿಂದ ಊರಿಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗೆ ಹೇಳ್ಬೇಕು, ನಿಮ್ಮ ಮನೇಲಿರ್ತಕ್ಕಂಥ ಹಿರಿಯರಿಗೆ ಹೇಳ್ಬೇಕು, ಚಿಕ್ಕ ಮಕ್ಕಳಿಗೆ ಹೇಳ್ಬೇಕು, ನಿಮ್ಮ ಸಂಬಂಧಿಕರಿಗೆ ಹೇಳ್ಬೇಕು. ಪ್ರತಿಯೊಂದು ನೋಡಪ್ಪ, ನಾವು ಇಷ್ಟು ತಿಳ್ಕೊಂಬಂದಿದ್ದೀವಿ, ಇದನ್ನ ನೀವು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಜನಕ್ಕೆ ಹೇಳ್ಬೇಕು, ವಿಚಾರ ತಿಳಿಸ್ಬೇಕು. ಬರೀ ಮೇಡಮ್ನವ್ರು ಹೇಳ್ತಾರೆ, ಮೇಷ್ಟ್ರು ಹೇಳ್ತಾರೆ, ವಿಚಾರ ತಿಳ್ಕೊಂಡು ಇಲ್ಲಿಂದ ಇಲ್ಲಿಗೆ ಬಿಟ್ಬಿಟ್ಟು ಹೋಗೋದಲ್ಲ. ಇದನ್ನ ತಮ್ಮ ಇಲ್ಲಿಂದ ಯಾವ ಎಲ್ಲ ಊರುಗಳಿಂದ ಬಂದಿದ್ದೀರಿ ಇವತ್ತು. ಇಲ್ಲಿ ಶಿಡ್ಲಘಟ್ಟದಿಂದ ಪ್ರತಿ ನಮ್ಮ ತಾಲೂಕಿನ ಎಲ್ಲ ಮೂಲೆ ಮೂಲೆಯಿಂದ, ಒಂದು ಹಳ್ಳಿಯಿಂದ ನೀವು ಬಂದಿದ್ದೀರಾ. ಪ್ರತಿ ಊರಲ್ಲೂ ಒಬ್ಬೊಬ್ರು ಬಂದಿದ್ರು ಎಲ್ಲ ಊರಿಗೂ ನೀವು ವಿಚಾರ ತಿಳಿಸ್ಬೇಕು ಅಂತ ಆಯ್ತಾ? ಇವತ್ತಿನ ವಿಚಾರ ಏನು ತಿಳ್ಕೊಂಡಿದ್ದೀರಾ ಪ್ರತಿಯೊಬ್ಬರಿಗೂ ಮನದಟ್ಟಾಗೋ ಥರ ನೀವು ಮನೇಲಿ ಹೇಳ್ಬೇಕು, ನಿಮ್ಮ ಊರಲ್ಲಿ ಹೇಳ್ಬೇಕು, ನಿಮ್ಮ ಸಂಬಂಧಿಕರಲ್ಲಿ ಹೇಳ್ಬೇಕು, ನಿಮ್ಮ ಸ್ನೇಹಿತರಲ್ಲಿ ಹೇಳ್ಬೇಕು. ಯಾವ ರೀತಿ ಓಡಿಸ್ಬೇಕು, DL ಇದೆಯಾ, ಮತ್ತೆ ಇನ್ಶೂರೆನ್ಸ್ ಇದೆಯಾ, ಪ್ರತಿಯೊಂದು ಆ ವಿಚಾರದ ಬಗ್ಗೆ ನಮ್ಮ ಆರಕ್ಷಕ ನಿರೀಕ್ಷಕರು ತಿಳ್ಕೊಟ್ರು. ಅದೇ ರೀತಿ ನಮ್ಮ ರಾಮಕೃಷ್ಣ ಸರ್ ಹೇಳ್ಕೊಟ್ರು, ಯಾವ ಥರ ಬಾಲ್ಯ ವಿವಾಹ ಬಗ್ಗೆ ಹೇಳ್ಕೊಟ್ರು. ಮತ್ತೆ ಇನ್ನೊಂದೇನು ಆಕ್ಟ್ ಬಗ್ಗೆ ಕೇಳಿದ್ರು. ನಾನು ಒಂದೆರಡು ವಿಚಾರದ ಬಗ್ಗೆ ಹೇಳೋದಾದ್ರೆ, ಇವತ್ತು ಸೈಬರ್ ಕ್ರೈಮ್ ಅಂತ ಒಂದು ಸೈಬರ್ ಕ್ರೈಮ್, ಯಾವ ಕ್ರೈಮ್ ಇವತ್ತು? Cyber crime. ಈ ಒಂದು ಸೈಬರ್ ಕ್ರೈಮ್ ಅಂದ್ರೆ ಮೊದಲೊಂದು ಕಾಲ ಇತ್ತು, ಯಾವ ಇತ್ತು? ಕಲಿಯುಗ ಅಂತಿತ್ತು, ಕೇಳಿದ್ದೀರಾ? ಕಲಿಯುಗ. ಆಮೇಲೆ ಏನ್ ಬಂತು? ಕಂಪ್ಯೂಟರ್ ಯುಗ ಬಂತು, ಕರೆಕ್ಟಾ? ಇವತ್ತು ಯಾವ ಯುಗದಲ್ಲಿ ನಾವು? ಮೊಬೈಲ್ ಯುಗ. ಮೊಬೈಲ್ ಯುಗ. ಮೊಬೈಲ್ ಇಲ್ಲ ಅಂದ್ರೆ ಇವತ್ತು ನಾವು ಆಚೆಗೆ ಹೆಜ್ಜೆನೇ ಇಕ್ಕಕ್ಕಾಗಲ್ಲ, ಕರೆಕ್ಟೇನಪ್ಪ? ಎಷ್ಟು ಜನ ಮೊಬೈಲ್ ತಂದಿದ್ದೀರಾ? ಎಷ್ಟು ಜನ ತಂದಿದ್ದೀರಾ? ಕೈ ಎತ್ರಿ, ಇಲ್ಲಿ ಪರವಾಗಿಲ್ಲ, ಇನ್ಸ್ಪೆಕ್ಟರ್ ಎಲ್ಲ ಸೀಸ್ ಮಾಡ್ತಾರೆ. ಎತ್ರ ಕೈ ಎತ್ರಿ, ಹೇಳಕ್ ಗೊತ್ತಾಗ್ಬೇಕು ನಿಮ್ಮ ಮೇಡಮ್ನವ್ರಿಗೆ. ಐತಲ್ಲಪ್ಪ, ಎತ್ರಿ ಕೈ, ಪರವಾಗಿಲ್ಲ, ಯಾರು ಭಯ ಬೀಳ್ಬೇಡಿ. ಇಷ್ಟು ಜನ ಮೊಬೈಲ್ ಇದ್ರೆ ಇವತ್ತು ಆಚೆಗೆ ಬರಲ್ಲ. ಇವತ್ತು ಅರ್ಧ ಗಂಟೆ ನೀವು ಇಲ್ಲಿ ಪಾಠ ಕೇಳಿದ್ರೆ ಮನೇಲಿ ಹೋಗಿ 4 ಅವರ್ ಮೊಬೈಲ್ ನೋಡ್ತಾ ಇದ್ದೀರಾ, ಕರೆಕ್ಟಾ? ಕರೆಕ್ಟೇನಾ? ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಇನ್ನೊಂದು ಯಾವುದು ಹೇಳ್ಬೇಕು, ನೀವು ಹೇಳ್ಬೇಕು.
ಪಬ್ಜಿ.
ಎಷ್ಟು ಗೇಮ್ಗಳಿವೆ, ಎಷ್ಟು ಆ್ಯಪ್ಗಳಿವೆ ಮೊಬೈಲ್ಗಳಲ್ಲಿ. ಇವತ್ತು ಎಷ್ಟು ಮೊಬೈಲ್ ಏನಕ್ಕೆ ಕೊಡಿಸ್ತಾ ಇದ್ದಾರೆ ಅಂದ್ರೆ, ಎಷ್ಟು ಅನುಕೂಲ ಮೊಬೈಲಲ್ಲಿ ಇದೆಯೋ ಅದ್ರ 10 ಪಟ್ಟು ಅನಾನುಕೂಲನೂ ಮೊಬೈಲಲ್ಲೇ ಇದೆ. ಎಲ್ಲಿದೆ? ಅದೇ ರೀತಿ ಈ ಮೊಬೈಲ್ ಅನ್ನೋದು ಎಷ್ಟನೇ ವರ್ಷದಿಂದ ಬಂತು? ಯಾವಾಗ ನೋಡಿ ನೀವು ಮೊಬೈಲು? ಎಷ್ಟು ವರ್ಷ ಆಯ್ತು ಮೊಬೈಲ್ ತಂದು ನೀವು? 2 ವರ್ಷನಾ? ಸರಿ ಆಯ್ತು, 2 ವರ್ಷನೇ ಇಟ್ಕೊಳ್ರಿ. ನೋಡ್ರಿ, ಈ ಮೊಬೈಲ್ ಮುಖಾಂತರ ಮೊದಲು ಮೆಸೇಜ್ ಮಾಡ್ತಾ ಇದ್ರು. ಮೆಸೇಜು ಬರೀ ಟೈಪಿಂಗ್ ಮಾಡೋದು, ಇವೇನಿಲ್ಲ. ಹಿಂಗೆ ಹೇಳ್ಬಿಟ್ರೆ ಸಾಕು, ಹಂಗೆ ವಾಟ್ಸಪ್ ಸಂದೇಶ ರವಾನೆ ಆಗ್ಬಿಡ್ತದೆ. ನೋಡಿ, ಇವತ್ತು ಮೊಬೈಲ್ ಕೂಡ ಒಂದು ಸೈಬರ್ ಕ್ರೈಮ್ ಒಳಗಡೆ ಒಳಪಡ್ತದೆ. ಅದೇ ರೀತಿ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು ಹೇಳ್ದಂಗೆ ಮೊಬೈಲಲ್ಲಿ ನಾನಾ ರೀತಿಯಾಗಿ ಅಂದರೆ ಒಂದು ಅಶ್ಲೀಲ ಸಂದೇಶಗಳು ಕಳಿಸೋದಾಗ್ಲಿ, ಅಶ್ಲೀಲ ವಿಡಿಯೋಗಳು ಕಳಿಸೋದಾಗ್ಲಿ, ಅದರಿಂದ ಬೇರೆಯವ್ರು ಫೋನ್ ಮಾಡೋದಾಗ್ಲಿ, ನಿಮ್ಗೆ ಗೊತ್ತಿರಂಗೆ ನೋಡಿ, ಸಿಕ್ಬಿಟ್ರೆ ಸಾಕು ಮೊಬೈಲ್ಗೆ ಯಾವ ಹುಡುಗಿ ನಂಬರ್ ಆಗಲಿ ಇನ್ನೊಂದು ನಂಬರ್ ಸಿಕ್ಬಿಟ್ರೆ ಏನೇನೋ ಮಾತಾಡ್ಬಿಡೋದು. ಆ ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೊಂಡು ಇನ್ನೊಬ್ರು ಕಳಿಸೋದು, ಗ್ರೂಪ್ಗಳಿಗೆ ಹಂಚ್ಬಿಡೋದು. ಒಬ್ಬರಿಂದ ಎಷ್ಟು ಜನ ಕಳಿಸ್ಬೋದು ವಾಟ್ಸಪ್ಪಲ್ಲೇ? ಎಷ್ಟು ಜನ ಕಳಿಸ್ಬೋದು? ಒಂದು ಗ್ರೂಪಲ್ಲಿ ಎಷ್ಟು ಜನ ಇರ್ಬೋದು? 100, 200, 1000 ಜನ ಒಂದು ಗ್ರೂಪಲ್ಲೇ. ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು.
ಎಲ್ಲ ತಾಲೂಕು ಕಾನೂನು ಸೇವಾ ಸಮಿತಿಯವರಿಗೆ ಹಾಗೂ ನಮ್ಮ ತಾಲೂಕಿನ ಟೌನ್ PSI ಆದಂತಹ ವೇಣುಗೋಪಾಲ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ.